ವೀಕ್ಷಕರೇ, ಮೊದಲೇ ಈ ವಿಚಾರವನ್ನ ನಾನು ನಿಮ್ಮ ಗಮನಕ್ಕೆ ತರಲೇಬೇಕು. ಈ ಸ್ಟೋರಿ ಕೇಂದ್ರ ಸಚಿವ HD Kumaraswamy alias Sumarswamy ಗಮನಕ್ಕೆ ಹೋದ್ರೆ ನಮ್ಮ ಮೇಲೂ ಎಗರಾಡಿ ಬಿಡಬಹುದೋ ಏನೋ. ಯಾಕಂದ್ರೆ ಇದು ಅವ್ರ ಮನೆ ಮ್ಯಾಟ್ರು ಕಣ್ರಿ, ಅವ್ರ ಮನೆ ಮ್ಯಾಟ್ರು. ಅವ್ರ ಮನೆಯ ಮಕ್ಕಳು ಮೊಮ್ಮಕ್ಕಳು ತಪ್ಪು ಮಾಡಿದ್ರೆ ನಾವು ಅವರ ಅಪ್ಪ ಮಾಜಿ ಪ್ರಧಾನಿ ದೇವೇಗೌಡರ ಹೆಸರನ್ನಾಗ್ಲಿ ಕುಮಾರಸ್ವಾಮಿ ಹೆಸರನ್ನಾಗ್ಲಿ ಎಳೆದು ತರಬಾರದಂತೆ. ಒಂದ್ ವೇಳೆ ತಂದ್ರೆ ಸ್ವಾಮಿಗಳು ನಕಾಸಿಕ ಅಂತ ಉರ್ಕೊಂಡು ಮೇಲೆ ಬೀಳೋಕೆ ಬರ್ತಾರೆ. ಅಲ್ಲ ಸ್ವಾಮಿ, HD Revanna ಗೌಡ್ರ ಮಗ ಅನ್ನೋದೇ ಯಾರ ಮಗ ಅನ್ನಬೇಕು? ಪ್ರಜ್ವಲ್ ರೇವಣ್ಣ ರೇವಣ್ಣನ ಮಗ ಅನ್ನೋದೇ ಇನ್ಯಾರ ಹೆಸರು ಹೇಳಬೇಕು? ಹೋಗ್ಲಿ, ಈಗ ಸಲಿಂಗದ ಆರೋಪ ಹೊತ್ತು ಮುಖ ಕಿವಿಚ್ಕೊಂಡು ಜೈಲು ಪೊಲೀಸರ ಜೊತೆ ಓಡಾಡ್ತಾ ಇದ್ದಾನಲ್ಲ ಸೂರಜ್ ಅನ್ನೋ ಆಸಾಮಿ, ಅವನನ್ನ ಯಾರ ಮನೆತನದವನು ಅಂತ ಹೇಳಬೇಕು ಜನ? ನೀವೇ ಹೇಳಿಬಿಡಿ. ನೀವು ಹೇಳಿದ ರೀತಿಯೇ ನಾವು ಅವರನ್ನ ಗುರುತಿಸಿ ಹೇಳೋಣ. ಪ್ರಜ್ವಲ್ ರೇವಣ್ಣ ಸಂಸತ್ ಚುನಾವಣೆಯಲ್ಲಿ ನಿಂತಾಗ ಅವರ ಕೈ ಹಿಡಿದು, ಇವ ರೇವಣ್ಣನ ಮಗ ಅಲ್ಲ ನನ್ನ ಮಗ, ಇದೊಂದು ಬಾರಿ ಅವಕಾಶ ಮಾಡಿ ಅವನಲ್ಲೂ ಬದಲಾವಣೆ ಆಗುತ್ತೆ, ನೇರವಾಗಿ ಹೇಳಲ್ಲ ನೀವು, ನನಗೆ ಗೊತ್ತಿದೆ ಅಂತ ಸಾರ್ವಜನಿಕ ವೇದಿಕೆಯಲ್ಲಿ ನೀವೇ ನನ್ನ ಮಗ ಅಂತ ಒಪ್ಕೋತೀರಾ. ಇದೊಂದು ಬಾರಿ ಅವಕಾಶ ಮಾಡಿ ಎಲ್ಲ ರೀತಿಯ ಬದಲಾವಣೆ ತರ್ತಕ್ಕಂಥ ಜವಾಬ್ದಾರಿ ನಾನೇ ತೆಗೆದುಕೊಳ್ತೀನಿ ಅಂತ ಮಾರ್ಚ್ ತಿಂಗಳಲ್ಲೇ ಘಂಟಾಘೋಷವಾಗಿ ಹೇಳ್ತೀರಾ.
ಇವತ್ತು ರೇವಣ್ಣನ ಮಗ ಅಲ್ಲ, ನನ್ನ ಮಗ. ದಯವಿಟ್ಟು ದಯವಿಟ್ಟು ಇದು ಒಂದು ಬಾರಿ ಭಾಳ ಬದಲಾವಣೆ ತರ್ತೀನಿ, ಅವನಲ್ಲೂ ಬದಲಾವಣೆ ಆಗುತ್ತೆ. ನೇರವಾಗಿ ಹೇಳಲ್ಲ ನೀವು, ನನಗೆ ಗೊತ್ತಿದೆ, ನನಗೆ ನೇರವಾಗಿ ಹೇಳಲ್ಲ, ನಾವೆಲ್ಲಿ ತಪ್ಪು ತಿಳ್ಕೊತೀವಿ ಅಂತ. ಈ ಬಾರಿ ಅವನಿಗೆ ಆಶೀರ್ವಾದ ಮಾಡಿ ಎಲ್ಲ ರೀತಿಯ ಬದಲಾವಣೆಗಳನ್ನು ತಂದುಕೊಡ್ತಕ್ಕಂಥದ್ದು ನಾನು ಜವಾಬ್ದಾರಿಯನ್ನು ತೆಗೆದುಕೊಳ್ತೀನಿ.
ಅಲ್ಲಿಗಾಗಲೇ ಪ್ರಜ್ವಲ್ನ ಕಾಮಕಾಂಡದ ಎಲ್ಲಾ ಮಾಹಿತಿ ನಿಮಗೆ ಗೊತ್ತಿದೆ ಅನ್ನೋದು ನಿಮ್ಮ ಮಾತಿನಿಂದಲೇ ಎಲ್ರಿಗೂ ಅರ್ಥವಾಗುತ್ತೆ. ಬಟ್ ಅಷ್ಟೊತ್ತಿಗಾಗಲೇ ವಿಚಾರ ಕೈ ಮೀರಿ ಹೋಗಿ ಪ್ರಜ್ವಲ್ ಇದೀಗ ಎಲ್ಲಿದ್ದಾನೆ ಅನ್ನೋದು ಎಲ್ರಿಗೂ ತಿಳಿದಿರುವ ಸಂಗತಿ. ಅದ್ರ ಬಗ್ಗೆ ಇಲ್ಲಿ ಹೆಚ್ಚು ಮಾತನಾಡೋದು ಅಪ್ರಸ್ತುತ ಕೂಡ. ಇದಾದ ಬಳಿಕ ಇದೇ ಪ್ರಕರಣದಲ್ಲಿ ನಿಮ್ಮಣ್ಣ ಅಂದ್ರೆ ನಿಂಬೆ ಹಣ್ಣು ರೇವಣ್ಣ ಕಿಡ್ನಾಪ್ ಪ್ರಕರಣದಲ್ಲಿ ಬಂಧನವಾಗಿ ಕಂಬಿ ಹಿಂದೆ ಹೋಗಿ ಬಂದ್ರು. ಅವ್ರ ಪತ್ನಿ ನಿಮ್ಮ ಕುಟುಂಬದ ಸೊಸೆ ಭವಾನಿ ಕೂಡ ತಲೆ ಮರೆಸಿಕೊಂಡಿರೋದು ಕೂಡ ನಾಡಿನ ಜನತೆಗೆ ಗೊತ್ತಿದೆ. ಇಷ್ಟೆಲ್ಲ ಪುಕಾರು ಅವಾಂತರಗಳು ನಿಮ್ಮ ಮನೆಯಲ್ಲಿ ನಡೆದ್ರು ಜನ ಪುನಃ ನಿಮ್ಮನ್ನ ಗೆಲ್ಲಿಸಿ ಕೇಂದ್ರದಲ್ಲಿ ಮಂತ್ರಿ ಆಗುವಂತ ಅವಕಾಶ ಕೊಡ್ತಾರೆ. ಮಂತ್ರಿಯಾದ ಬೆನ್ನಲ್ಲೇ ಮತ್ತೆ ರಾಜ್ಯದಲ್ಲಿ ಅಬ್ಬರಿಸಲು ಶುರು ಮಾಡಿದ್ದ ನಿಮಗೆ ಇದೀಗ ಮತ್ತೊಂದು ಮುಜುಗರದ ಸನ್ನಿವೇಶ ಎದುರಾಗಿದೆ. ಅದು ನಿಮ್ಮಣ್ಣನ ಮನೆಯಲ್ಲಿ ಯಾವ ಅಪವಾದಗಳಿಲ್ಲದೆ ಇದ್ದ MLC Suraj Revanna ಅದ್ಯಾಕೋ ಏನೋ ಯಾರೂ ನನ್ನ ಕಡೆ ಗಮನ ಕೊಡ್ತಾ ಇಲ್ಲ, ನಾನು ಸುಮ್ಮನೆ ಇದ್ರೆ ಆಗಲ್ಲ ಅಂತ ತನ್ನ ಕಾಮಚೇಷ್ಟೆಯ ಕೆಲಸಕ್ಕೆ ಇಳಿದು ಯುವಕನೊಬ್ಬನ ಜೊತೆ ಅಸಹಜ ಲೈಂಗಿಕ ಕ್ರಿಯೆ ನಡೆಸಿ ದೌರ್ಜನ್ಯ ಎಸಗಿ ಕೊಲೆ ಬೆದರಿಕೆಯೊಡ್ಡಿದ ಪ್ರಕರಣದಲ್ಲಿ ಬಂಧನವಾಗಿ ಕಂಬಿ ಹಿಂದೆ ಸೇರ್ಬಿಟ್ಟಿದ್ದಾರೆ. ಈ ಸೂರಜ್ ಅನ್ನೋ ಕಾಮಾಂಧ ನೋಡೋಕೆ ಗಂಡು ಮಗನ್ ತರ ಕಾಣಲ್ಲ. ಅದಕ್ಕೆ ಇವನ ಕಾಮವಾಂಛೆ ತೀರಲು ಇವನಿಗೆ ಗಂಡು ಮಕ್ಕಳು ಬೇಕು ಅನ್ನುವುದನ್ನ ಸಾಬೀತು ಮಾಡಲು ಹೊರಟಿದ್ದಾನೆ.
ಮನದ ಮಗು ಹಠ ಮಾಡಿದೆ ಮಾಡುವ ಕೊಂಗಾಟವ.
ನಾನು ಈ ರೀತಿ ಹೇಳಿದ್ರೆ ಸರಿ ಹೋಗಲ್ಲ, ಅದರ ಬದಲಿಗೆ ಮನದ ಮಗು ಹಠ ಮಾಡಿದೆ ಮಾಡುವ ಸಲಿಂಗಾಠವ, ಇದನ್ನ ನಾವು ಹೀಗೆ ಬದಲಾಯಿಸಿ ಹೇಳೋದು ಸೂಕ್ತ ಅಲ್ವಾ ವೀಕ್ಷಕರೇ? ಕುಮಾರಸ್ವಾಮಿ ಅವರೇ, ನೀವು ನಿಮ್ಮನೆಯ ಹುಳುಕುಗಳನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ದೊಡ್ಡ ದೊಡ್ಡ ಬಿಲಗಳಂತ ದೋರ್ಗಳನ್ನ ಮುಚ್ಚುವ ಕೆಲಸ ಮಾಡಿ. ನಿಮಗೆ ಕೊನೆ ಪಕ್ಷ ಗೌರವನಾದ್ರೂ ಬರುತ್ತೆ. ಅದು ಬಿಟ್ಟು ನಾವು ಮಾಜಿ ಪ್ರಧಾನಿ ಕುಟುಂಬದವರು, ಮಣ್ಣಿನ ಮಕ್ಕಳು, ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ನಿಮ್ಮ ಈ ಆಟಿಟ್ಯೂಡ್ ನಡೆಯುವ ಕಾಲ ಇದಲ್ಲ. ಸೂರಜ್ ರೇವಣ್ಣನ ಅಸಹಜ ಲೈಂಗಿಕ ಕ್ರಿಯೆಯಲ್ಲೂ ರಾಜಕೀಯ ಪಿತೂರಿ ಇದೆಯಂತೆ. ರೇವಣ್ಣ ಇದನ್ನ ಸಮರ್ಥನೆ ಮಾಡಿಕೊಳ್ಳುವ ಪರಿ ಇದು. ರೇವಣ್ಣ, ನೀವು ಕಿವಿಲಿ ಹೂ ಇಟ್ಕೊಳ್ಳಿ, ಜನ ಬುದ್ಧಿವಂತರಿದ್ದಾರೆ, ಅವರು ಹೂ ಇಟ್ಕೊಳ್ಳಲ್ಲ. ಸುಮಾರಣ್ಣ, ಈಗಲಾದ್ರೂ ಎಚ್ಚೆತ್ಕೊಂಡು ಮನುಷ್ಯ ನಡೆಯನ್ನ ಅನುಸರಿಸಿ, ಇಲ್ಲ ಮತ್ತಷ್ಟು ಅಧಃಪತನಕ್ಕೆ ನಿಮ್ಮ ಕುಟುಂಬ ಹೋಗೋದ್ರಲ್ಲಿ ಎರಡು ಮಾತಿಲ್ಲ. ಕುಟುಂಬದಲ್ಲಿನ ಕೆಲವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಮಾಡಬಾರದನ್ನ ಮಾಡುವುದನ್ನ ಮೊದಲು ತಡೀರಿ. ನೀವು ಕೂಡ ಪದೇ ಪದೇ ಪೆನ್ ಡ್ರೈವ್ ತೋರಿಸುವ ತರದ ಗುಣಗಳನ್ನ ಬದಲಾಯಿಸಿಕೊಂಡು ಮೊದಲು ನೀವು ಬದಲಾಗಿ, ಆಗ ಸಮಾಜ, ಮಾಧ್ಯಮ ಎಲ್ಲರೂ ಕೂಡ ನಿಮ್ಮನ್ನ ಗೌರವದಿಂದ ನಡೆಸ್ಕೊಳ್ತಾರೆ. ಹೌದಲ್ಲ ವೀಕ್ಷಕರೇ? ಅಂತಿಮವಾಗಿ ಹೇಳೋದಾದ್ರೆ HD Revanna ಪತ್ನಿ ಭವಾನಿಗೆ ಈ ಡೈಲಾಗ್ ಹೇಳಬೇಕಷ್ಟೇ. ಭವಾನಿ ಭವಾನಿ, ಎಂತ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಬಿಟ್ಟೆ. ಒಂದೊಂದು ಒಂದು ಮುತ್ತು ಕಣೆ, ಒಂದೊಂದು ಒಂದು ಮುತ್ತು, ತಪಸ್ ಮಾಡಿ ಪಡಿಬೇಕಿಂತ ಮಕ್ಕಳನ್ನ ಅನ್ನೋ ಅಣ್ಣ ಅವ್ರ ಡೈಲಾಗ್ ಅಷ್ಟೇ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ ನೀನಿರ್ಬೇಕಾಗಿತ್ತು, ಇವತ್ತು ನೀನು ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ಕಣ್ಣಿಂದ ನೋಡ್ಬೇಕಾಗಿತ್ತು, ನಿನ್ನ ಜನ್ಮ ಪಾವನವಾಗಿ ಹೋಗ್ತಿತ್ತು.
Bureau report, Belagere news.